ಜೆಪಿ ನ್ಯೂಸ್ಗೆ ಸ್ವಾಗತ. ನಾನು BN Gopalakrishna. Hindu ನಾವೆಲ್ಲ ಒಂದು. ಜಗತ್ತಿನಲ್ಲಿ ಹಿಂದೂ ಧರ್ಮ, ಇಸ್ಲಾಂ ಧರ್ಮ, ಕ್ರೈಸ್ತ ಧರ್ಮ ಮತ್ತು ನಾನಾ ಧರ್ಮಗಳ ನಡುವೆ ಮಾನವ ಧರ್ಮ ಎಂಬುದಿದೆಯಲ್ಲ, ಅದು ಎಲ್ಲಕ್ಕಿಂತ ಮಿಗಿಲಾದದ್ದು. ಯಾವುದೇ ಧರ್ಮದ ಸಂತರು ಮಾನವ ಕುಲಕೋಟಿಗಳ ಉದ್ಧಾರಕ್ಕಾಗಿ ತಮ್ಮ ಜೀವನದಲ್ಲಿ ತಮಗಾಗಿ ಏನನ್ನೂ ಅಪೇಕ್ಷಿಸದೆ ಸಮಾಜದ ಅಂಕು ಡೊಂಕುಗಳನ್ನು ಸರಿಪಡಿಸಲು ತಮ್ಮ ಜೀವನವನ್ನ ಮುಡಿಪಾಗಿಟ್ಟರು. ಇಂದಿಗೂ ಅವರ ನೆನಪುಗಳು ಮರೆಯದ ಹಾಗೆ ಮಾನವ ಕುಲಕೋಟಿಯಲ್ಲಿ ಚಿರಸ್ಥಾಯಿಯಾಗಿ ಉಳಿದುಬಿಟ್ಟಿದ್ದಾರೆ. ಅವರ ನೀತಿ ಬೋಧೆಗಳಿಂದ ಸನ್ನಡತೆಯ ತಿದ್ದುಪಡಿಗಳನ್ನು ತಂದು ಜೀವನ ಸಿದ್ಧಾಂತಗಳನ್ನು ತಿಳಿಸಿ ನಮಗೆ ಸನ್ಮಾರ್ಗವನ್ನು ಕೊಟ್ಟಿದ್ದಾರೆ. ಇವರಿಗೆ ಯಾವುದೇ ರೀತಿಯ ಶ್ರೀಮಂತ ಅಥವಾ ಬಡವ ಎಂಬ ಭೇದ ಭಾವಗಳಿಲ್ಲ, ಯಾವುದೇ ರೀತಿಯ ಪಕ್ಷಪಾತವಿಲ್ಲ. ಅವರಲ್ಲಿ ಮಾನವ ಕುಲಕೋಟಿ ಉದ್ಧಾರವೊಂದೇ ಗುರಿಯಾಗಿತ್ತು. ನಮ್ಮ ಹಿಂದೂ ಧರ್ಮದಲ್ಲಿ ರಾಮಾಯಣ, ಮಹಾಭಾರತವೆಂಬ ಮಹಾಗ್ರಂಥವನ್ನು ರಚಿಸಿ ನಮಗೆ ಜೀವನದ ಮಾರ್ಗಸೂಚಿಗಳನ್ನು ಕೊಟ್ಟಿದ್ದಾರೆ. ಮಹಾಭಾರತದ ಭಗವದ್ಗೀತೆ ಓದಿ ತಿಳಿದುಕೊಳ್ಳುವುದರಿಂದ ನಮ್ಮ ಜೀವನ ಪಾವನವೆನಿಸಿಕೊಳ್ಳುತ್ತದೆ. ದೇವತಾರಾಧನೆ ಎಂದಾಗ ಭಕ್ತಿ ಭಾವನೆಗಳಿಂದ ದೇವಾಲಯಕ್ಕೆ ಹೋಗಿ ನಮ್ಮ ಪ್ರಾರ್ಥನೆಗಳನ್ನು ಸಲ್ಲಿಸಿ ಅವರ ಕೃಪಾಕಟಾಕ್ಷಗಳನ್ನು ಪಡೆಯುವುದು ಸಂಪ್ರದಾಯ ಮತ್ತು ದಿನನಿತ್ಯದ ವಾಡಿಕೆ. ದೇವಾಲಯಕ್ಕೆ ಹೋಗುವುದರಿಂದ ನಮ್ಮಲ್ಲಿ ಧನಾತ್ಮಕ ಕ್ರಿಯೆ ಉತ್ಪತ್ತಿಯಾಗುತ್ತದೆ. ಬ್ರಹ್ಮ, ವಿಷ್ಣು, ಮಹೇಶ್ವರಾದಿಯಾಗಿ ಎಲ್ಲ ದೇವಾನುದೇವತೆಗಳು ಸೇರಿ ಹಲವಾರು ದೇವತೆಗಳನ್ನ ಹಿಂದೂ ಧರ್ಮದಲ್ಲಿ ಪೂಜಿಸಿ ಭಜಿಸುತ್ತೇವೆ. ಹಿಂದೂ ಧರ್ಮದ ಯಾವುದೇ ಜಾತಿಯಾಗಿರಬಹುದು, ಬೇರೆ ಬೇರೆ ಭಾಷೆಯಾಗಿರಬಹುದು, ಬೇರೆ ಬೇರೆ ಪ್ರಾಂತ್ಯಗಳಿಂದ ಅವರವರ ಅನುಕೂಲಕ್ಕೆ ತಕ್ಕಂತಹ ದೇವರ ಆಚರಣೆಗಳಾಗಿರಬಹುದು, ಎಲ್ಲವೂ ನಮ್ಮ ಹಿಂದೂ ಧರ್ಮದ ಸಂಕೇತ ಅಲ್ಲವೇ? ಅದಕ್ಕೆ ಹೇಳೋದು ಹಿಂದೂ ನಾವೆಲ್ಲ ಒಂದು. ಪೂರ್ವಕಾಲದಿಂದಲೂ ದೇವಾಲಯಗಳ ನಿರ್ಮಾಣಗಳಾಗಿದೆ. ನಾವು ಹಿರಿಯರು ಸೂಚಿಸಿದಂತೆ ದೇವಾಲಯ ಗುಡಿಗೋಪುರಗಳಿಗೆ ಹೋಗಿ ದೇವರ ಆಶೀರ್ವಾದವನ್ನು ಪಡೆದುಕೊಳ್ಳುವುದು ಒಂದಾದರೆ, ಜ್ಞಾನಕ್ಕಾಗಿ ಗುರುಕುಲಕ್ಕೆ ಹೋಗಿ ವಿದ್ಯಾಭ್ಯಾಸ ಕಲಿಯುವುದು ನಮ್ಮ ಜೀವನದ ಮುಖ್ಯವಾದ ಅಂಶವಾಗಿದೆ.
ದೇವಾಲಯ ಮತ್ತು ಗುರುಕುಲದಲ್ಲಿ ಧಾರ್ಮಿಕ ವಿಷಯಕ್ಕೆ ಸಂಬಂಧಪಟ್ಟಂತಹ ವಿಚಾರದೊಡನೆ ಜನರಿಗೆ ನೀತಿ ಬೋಧೆಗಳು ಮತ್ತು ಜ್ಞಾನಾರ್ಜನೆ ಸದಾಕಾಲ ಅಂದಿನಿಂದ ಇಂದಿನವರೆಗೂ ನಡೀತಾ ಬರ್ತಾ ಇದೆ. ಗುರುಕುಲದಲ್ಲಿ ತಂದೆ ತಾಯಿಯರನ್ನ ನಾವು ಹೇಗೆ ಗೌರವಿಸಬೇಕು, ಹೇಗೆ ನೋಡಿಕೊಳ್ಳಬೇಕು, ಗುರು ಹಿರಿಯರನ್ನ ನಾವು ಯಾವ ರೀತಿ ಅವರನ್ನ ಆಶೀರ್ವಾದ ಅಥವಾ ಗೌರವವನ್ನು ತೆಗೆದುಕೊಳ್ಳಬೇಕು, ಗುರು ಎಂದರೇನು, ಗುರಿ ಎಂದರೇನು ಎಂಬುದನ್ನ ಸವಿಸ್ತಾರವಾಗಿ ತಿಳಿಸುತ್ತಾ ನಮ್ಮನ್ನ ಸನ್ಮಾರ್ಗದ ಕಡೆಗೆ ಕರೆದುಕೊಂಡು ಬಂದಿದ್ದಾರೆ ಗುರುಗಳು. ಅಂದಿನ ಪೂರ್ವಕಾಲದಲ್ಲಿಯೇ ನಮ್ಮ ಸಂಸ್ಕೃತಿಯಲ್ಲಿ ಹಬ್ಬ ಹರಿದಿನಗಳನ್ನ ಆಚರಣೆಗೆ ತಂದಿದ್ದಾರೆ. ಜನರಲ್ಲಿ ಜೀವನದ ಅರಿವು ತಿಳಿಯಲಿಕ್ಕಾಗಿ ದೇವಾಲಯಗಳಲ್ಲಿ, ಊರ ಹಬ್ಬಗಳಲ್ಲಿ ಕಲಾವಿದರುಗಳನ್ನ ಕರೆಸಿ ದೇವರ ಸಂಕೀರ್ತನೆ, ಸಂಗೀತ, ಹರಿಕತೆ, ಭಜನೆ, ನಾಟಕ ಮುಂತಾದ ಸಾಂಸ್ಕೃತಿಕ ವೇದಿಕೆಗಳನ್ನು ಕಲ್ಪಿಸಿ ಭಕ್ತಿ ಭಾವಗಳಿಗೆ ಒಳಪಡಿಸಿ ಜೀವನದ ಸತ್ವಗಳನ್ನ, ಸಿದ್ಧಾಂತಗಳನ್ನ ತಿಳಿಸಿದರು ನಮ್ಮ ಹಿಂದೂ ಧರ್ಮದಲ್ಲಿ. ಪೂರ್ವಕಾಲದಲ್ಲಿ ದೇವಾಲಯ, ಮಠಗಳು ಮತ್ತು ವಿದ್ಯಾಲಯದಲ್ಲಿ ಈಗಲೂ ಸಹ ಸರ್ವೇ ಜನ ಸುಖಿನೋ ಭವಂತು ಎಂಬುದಾಗಿ ಹೇಳಿ ವಿದ್ಯಾರ್ಥಿಗಳನ್ನ, ಮನುಕುಲವನ್ನ ಉತ್ತಮ ಮೇಧಾವಿಗಳನ್ನಾಗಿ ಸೃಷ್ಟಿ ಮಾಡಿತು ಈ ನಮ್ಮ ಹಿಂದೂ ಧರ್ಮ. ಸ್ನೇಹಿತರೆ, ಧರ್ಮದ ಬಗ್ಗೆ ಎಷ್ಟು ಮಾತನಾಡಿದರೂ ಕಡಿಮೆ ಎನಿಸುತ್ತದೆ. ಇನ್ನೂ ಸಾಕಷ್ಟು ವಿಚಾರಗಳು ತಿಳಿಯಬೇಕಾಗಿದೆ, ತಿಳಿಸಬೇಕಾಗಿದೆ. ಇದು ಇಲ್ಲಿಗೆ ಮುಗಿಯುವುದಿಲ್ಲ. ಈ ವಿಷಯಗಳ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ನೀಡಲು ಅನೇಕ ಮೇಧಾವಿಗಳು, ಇತಿಹಾಸಕಾರರು, ವಾಗ್ಮಿಗಳು ಅವರನ್ನೆಲ್ಲ ಕರೆಸಿ ಮತ್ತಷ್ಟು ಹಿಂದೂ ಧರ್ಮದ ವಿಷಯಗಳನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಅಲ್ಲಿಯವರೆಗೂ ನಮಸ್ಕಾರ.